ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಬೇವು ಕೂಡ ಸಿಹಿಯಾಯ್ತು, ಮೆಲ್ಲ ಮೆಲ್ಲ ಜೇನಾಯ್ತು, ಮನೆಯ ತುಂಬ ನಗುವಿನ ತೋರಣ ತೂಗಿ ತೂಗಿತು, ಚಿಂತೆ ನೋವು ಹಗುರಾಯ್ತು, ಸುಗ್ಗಿ ಸಿರಿಯ ಮಳೆಯಾಯ್ತು, ಮನೆಯ ತುಂಬ ಹರುಷದ ಹೂರಣ ಆಹಾ ಮೂಡಿತು. ಎಲ್ಲೆಲ್ಲೂ ಜೀವ ಕಳೆ, ಜೀವಕ್ಕಿದು ಹೂವ ಕಳೆ, ಎಲ್ಲೆಲ್ಲೂ ಜೀವ ಕಳೆ, ಜೀವಕ್ಕಿದು ಹೂವ ಕಳೆ, ಹಳೆಯ ಕೊಳೆಯ ತೊಳೆಯ ಬಂತು ರಂಗಿನ ಯುಗಾದಿ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಯುಗಾದಿ ಹಬ್ಬದ ಹಾಡು ಹಾಡ್ತಾನ ರಂಗೋಲಿಗೆಲ್ಲ ಬಣ್ಣ ತುಂಬಿದ್ನಿ. ಹೊರಗಿಂದ ಇಷ್ಟು ಕೆಲಸ ಆದ್ರೆ ಒಳಗಿಂದ ಬೇಕಾದಷ್ಟು ಕೆಲಸ ಮಾಡ್ಕೋಬೋದು ನೋಡ್ರಿ. ಈಗ ಬಣ್ಣ ತುಂಬಿದಕ್ಕ ಒಂಥರ ಚಂದ ಕಾಣತೈತೆ, ಆದ್ರೂ ಯಾಕೋ ರಂಗೋಲಿ ಖಡಕ್ ಕಾಣತಿಲ್ಲ. ಇದು ಅಂಗಳ ಸಾರಿಸಿರೋದ್ರಲ್ಲಿ ಇನ್ನೂ ಎದ್ದು ಕಾಣ್ಬೇಕು, ಇಷ್ಟು ಡಿಮ್ ಕಾಣತೈತಲ್ಲ. ಹ್ಮ್ ರಂಗೋಲಿ ಇಟ್ಟು ಸರಿ ಇಲ್ಲ ಇದು, ಏನು ಕಲರ್ಗಳು ಡಿಮ್ ಕೊಟ್ಟಿದಾರ ಏನು? ಹ್ಮ್ ಇರ್ಲಿ ಇರ್ಲಿ, ಹಬ್ಬದ ದಿನಗಳಲ್ಲಿ ಅವಸರದಲ್ಲಿ ಹಾಕೋ ರಂಗೋಲಿಗಳು ಹಿಂಗ ಆಗ್ತಾವ. ಮತ್ತೆ ದಿನಾಲು ಹಾಕ್ತೀವಿ, ಅವು ಎಷ್ಟು ಚಂದ ಎದ್ದು ಕಾಣ್ತಾವು, ಇವು ಯಾಕೋ ಡಿಮ್ ಹೊಡಿತೈತೆ. ಇನ್ನೂ ಸ್ವಲ್ಪ ಕಲರ್ ಹಾಕ್ಲಿ. ಎಷ್ಟೊಂದು ಕಲರ್ ಹಾಕಿನಿ ಆದ್ರೂ ಇಷ್ಟು ಡಿಮ್ ಕಾಣತೈತೆ. ಹ್ಮ್ ಹಳದಿ ಕಲರ್ ಕರೆಕ್ಟಾಗಿ ಮಾವಿನಕಾಯಿ ಟೈಪ್ ಹಾಕಿದ್ದೀನಿ. ಹ್ಮ್ ಬೇಡ, ಅವು ಎಲೆಗಳಲ್ಲಿ ಹಸಿರು ಕಲರ್ ಎಲ್ಲ ಕರೆಕ್ಟಾಗಿ ಐತಿ. ನಾನು ಏನಾದರೂ ಮತ್ತೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ನಿ ಅಂತಂದ್ರೆ ರಂಗೋಲಿನ ಕೆಟ್ಟೋಗ್ಬಿಡ್ತೈತಿ. ಒಳಗಡೆ ಭಾಳ ಕೆಲಸ ಇದಾವು. ಅತ್ತೆ ನಮ್ಮ ಮನೆಯವರು ಶಾವಿಗೆ ಮಾಡತ್ತಾರ, ಮತ್ತಲ್ಲಿ ಏನಕ್ಕಾದ್ರೂ ಬೇಕೇ ಬೇಕಾಗ್ತೈತೆ, ಹೋಗ್ತೀನಿ ಒಳಗೆ. ಬದುಕು ಅನ್ನೋದು ಬೇವು ಬೆಲ್ಲದಂತ್ರಿ, ಸುಖನೂ ಇರುತ್ತೆ ದುಃಖನೂ ಇರುತ್ತೆ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಜೀವನ ನಡೆಸಬೇಕು. ಈ ಯುಗಾದಿ ನಿಮ್ಮ ಜೀವನದ ಕಹಿ ಘಟನೆಗಳನ್ನೆಲ್ಲ ದೂರ ಮಾಡಲಿ, ಸಿಹಿ ಹೆಚ್ಚಿಸಲಿ ಎಂದು ಆ ದೇವರ ಹತ್ರ ಬೇಡ್ಕೋತೀನಿ ರೀ. ಎಲ್ಲರಿಗೂ ಹೊಸ ವರ್ಷ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ರಿ ವಿಡಿಯೋನ ಮುಂದುವರ್ಸೋಣ.
ಗಂಗಾ.
ಹಾ ರೀ. ಅಬ್ಬಬ್ಬ, ಏನು ಪಂಚೆ ಎಲ್ಲ ಉಟ್ಕೊಂಡು ರೆಡಿ ಆಗಿಬಿಟ್ಟಿದ್ದೀರಿ?
ಹ್ಞೂ, ಮತ್ತು ಹಬ್ಬ ಅಲ್ಲ ಗಂಗಾ ಇವತ್ತು, ಅದಕ್ಕೆ ರೆಡಿ ಆಗೀನಿ. ನೀನಂತೂ ಒಳಗೆ ಬಂದು ಗಂಡನ ವಿಚಾರಿಸ್ಕೊಳ್ಳಲ್ಲ. ಪಂಚೆ ಶರ್ಟ್ ನಿಂದಿಷ್ಟದ್ ಕೊಡ್ತೀಯ ಅಂತ ಅವಾಗಿಂದ ಕಾಯತೀನಿ ಅಂದಾರಿ. ನೀನು ನೋಡಿದ್ರೆ ಬರೀ ರಂಗೋಲಿ ಹಾಕೊಂತ ಹೊರಗೆ ಇದ್ದಿ. ನಾವು ಶಾವ್ಗೆ ಅದು ಮಾಡಿ ಈಗ ಲಾಸ್ಟ್ ಒಂದು ಸ್ವಲ್ಪ ಉಳ್ದಿದ್ದಾವು, ಅಮ್ಮ ಮಾಡತ್ತಾರ. ಅದಕ್ಕೆ ರೆಡಿ ಆಗಿ ಹೋಗಪ್ಪಯ್ಯ ಅಂತ ಹೇಳ್ತು ಬಂದು ಶರ್ಟ್ ಉಟ್ಕೊಂಡು ಈಗ ಪಂಚೆ ಉಟ್ಕೊಂಡೆ ನೋಡಿ. ಏಕನತೀನಿ.
ಏನು ಮಾಡೋದ್ರಿ ಮತ್ತೆ, ಹಬ್ಬದ ದಿನ ಅವು ಇವು ಕೆಲಸ ಇರ್ತಾವು. ನಿಮ್ಮ ಇಷ್ಟದ ನೀವು ಹಾಕೋಬೇಕ್ರಿ. ನಾನು ನೋಡ್ರಿ ಇದ ಸೀರೆ ಆಗಿದ್ದೀನಿ, ಸ್ನಾನ ಮಾಡಿ ಬೇರೆ ಸೀರೆ ಉಟ್ಕೋಬೇಕೀಗ. ಆಮೇಲೆ ಪೂಜೆ ಆಗ್ಬೇಕಾದ್ರೆ ಉಟ್ಕೊಂಡ್ರೆ ಆಯ್ತಂತ ಸುಮ್ಮನೆ ಇದ್ದೀನಿ. ಹ್ಞೂ ನೀವೇನು ಸೂಪರಾಗಿ ಕಾಣೋದು, ನಾನು ರೆಡಿ ಆಗ್ತೀನಿ ನೋಡ್ರಿ, ಯಾವಾಗ ನೋಡುವಂತ್ರಿ.
ನಿಮ್ಮ ಡಿಕ್ಷನರಿಲಿ ಹಬ್ಬ ಇದ್ರೆ ಗಂಡನ ವಿಚಾರಿಸ್ಕೋಬಾರ್ದಂತ ಏನಾದರೂ ರೂಲ್ಸ್ ಇದೆಯಾ ಮೇಡಮ್?
ಹ್ಞೂ ರೀ, ನಮ್ಮ ಡಿಕ್ಷನರಿಲಿ ಇನ್ನೂ ಭಾಳ ರೂಲ್ಸ್ಗಳಿದಾವೆ, ನಿಮ್ಗೆ ಗೊತ್ತಿಲ್ಲ ಅಷ್ಟ. ಹೆಂಡ್ತಿಗೆ ಅದು ಎಲ್ಲೈತೆ ಇದು ಎಲ್ಲೈತೆ ಅಂತ ಕೇಳಬಾರ್ದು. ಅದು ಹಬ್ಬದ ದಿನ ಅಂತೂ ಕೇಳಲೇಬಾರ್ದು. ಯಾಕೆ ಹೇಳ್ರಿ? ಅವ್ರವ್ರು ಬ್ಯುಸಿಲಿ ಅವ್ರು ಇರ್ತಾರೆ, ಅಡುಗೆ ಮಾಡೋದು, ಪೂಜೆ ಮಾಡೋದು, ರಂಗೋಲಿ ಬಿಡಿಸೋದು, ಇಷ್ಟೆಲ್ಲ ಕೆಲಸ ಇರ್ತಾವೆ. ಮಧ್ಯೆ ನೀವು ಬಂದು ಅದು ಎಲ್ಲೈತೆ ಇದು ಎಲ್ಲೈತೆ ಅಂತ ಕೇಳಿದ್ರೆ ಟೆನ್ಷನ್ ಆಗಲ್ಲೇನ್ರಿ? ಹ್ಞೂ
ಹೌದಾ, ಆಯ್ತು ತಗೋ. ಮತ್ತೆ ಡಿಸ್ಟರ್ಬ್ ಮಾಡಬಾರ್ದು ಅಂತಂದ್ರೆ ನಾನು ಇದ್ದಿಲ್ಲೇನು ಮಾಡಲಿ?
ಮತ್ತೆ ಅಲ್ಲಿಗೆ ಹೋಗ್ತೀರಿ?
ಹಂಗ ಅಡ್ಡಾಡ್ಕೊಂತ ಹೋಗೋದು ಗಂಗಾ. ಇವತ್ತು ನಮ್ಮ ಫ್ರೆಂಡ್ಸ್ ಅದು ಎಲ್ಲರೂ ಶಾಲೆ ಹತ್ರಕ್ಕೆ ಇರ್ತಾರೆ, ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ಅವ್ರ ಜೊತೆ ಮಾತಾಡಿ ಬರ್ತೀನಿ.
ಹ್ಞೂ ಹ್ಞೂ ಹೌದಾ, ಹೋಗ್ರಿ. ಮಾವಾರು ಪುಟ್ಟಿ ಗುಂಡನ್ ಕರ್ಕೊಂಡು ಹೋಗಿದಾರೆ ನೋಡ್ರಿ, ಹಂಗೆ ಬರ್ಬೇಕಾದ್ರೆ ಅವ್ರನ್ನೂ ಕರ್ಕೊಂಡು ಬರ್ರಿ.
ಒಟ್ಟಿನಲ್ಲಿ ಹೋಗ್ಬೇಕು.
ನಾನೆಲ್ಲಿ ನಿಮ್ಮನ್ನ ಹೋಗಂದೆ ರೀ, ನೀವು ಹೋಗ್ತೀನಂದ್ರೆ ಅದಕ್ಕೆ ಬರ್ಬೇಕಾದ್ರೆ ಹಂಗ ಪುಟ್ಟಿ ಗುಂಡನ ಕರ್ಕೊಂಡು ಬರ್ರಿ ಅಂತಂದೆ. ಎಲ್ಲಾನು ನೀವೇ ಹೇಳ್ತೀರಪ್ಪ.
ನೀನು ಹೋಗಂತ ಹೇಳಿಲ್ಲ ಗಂಗಾ, ಆದ್ರೆ ನೀನೇ ಹೇಳ್ದೆ ಅಲ್ಲ ಡಿಕ್ಷನರಿಲಿ ಹಬ್ಬದ ದಿನ ಡಿಸ್ಟರ್ಬ್ ಮಾಡಬಾರ್ದು ಅದು ಇದು ಅಂತ, ಅದಕ್ಕೆ ನಾನು ಹೋಗ್ತೀನಿ ಅಂದಿದ್ದು. ಇರಲಿ, ಅದು ಬಿಟ್ಟಾಕು. ನಾನು ಏನೋ ಒಂದು ಸರ್ಪ್ರೈಸ್ ಆಗಿ ತೊಗೊಂಡು ಬರ್ಬೇಕಂತಿದ್ದೀನಿ, ಅದು ನಿನ್ಗಂತೂ ಭಾಳ ಇಷ್ಟ ಗಂಗಾ. ಏನಿರ್ಬೋದು ಗೆಸ್ ಮಾಡು.
ಹೌದಾ, ಏನು ತಗೊಂಡ್ ಬರ್ತೀರಿ ಹೇಳ್ರಿ?
ಹ್ಞೂ ಹ್ಞೂ ಅದೆಲ್ಲ ಆಗಲ್ಲ ಗಂಗಾ, ಏನಿರ್ಬೋದು ಗೆಸ್ ಮಾಡಷ್ಟೇ. ನಾನು ತೊಗೊಂಡು ಬರೋ ಮಟ್ಟ ಅಂತೂ ನಿನಗೂ ಹೇಳಲ್ಲ, ಅಮ್ಮಂಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ. ಆದರೆ ತಗೊಂಡು ಬಂದ್ಮೇಲೆ ಜಾಸ್ತಿ ಖುಷಿ ಪಡೋದು ನೀನು.
ನಾನು ಖುಷಿ ಪಡ್ತೀನ? ಏನಿರ್ಬೋದು? ಹೋಗ್ರಿ, ನೀವು ತಲೆಗೆ ಹುಳ ಬಿಟ್ಟು ಸುಮ್ಮನೆ ಇರ್ತೀರಿ. ಏನಂತ ಹೇಳ್ಬಾರ್ದ? ನಾನು ನಿಮ್ಮ ಪ್ರೀತಿಯ ಮಡದಿ ಅಲ್ವಾ, ಹೇಳ್ರಿ.
ಹ್ಞೂ ಹ್ಞೂ ನೀನು ಏನಂದ್ರೂ ನಾನು ಹೇಳಲ್ಲ, ಅಮ್ಮಂಗೂ ಹೇಳಲ್ಲ, ನಿನಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ತಗೊಂಡು ಬಂದ್ಮೇಲೆ ಹೇಳ್ತೀನಿ.
ಆಯ್ತು ತಗೊಳ್ರಿ, Surprise ಏನಂತ ನೀವು ತಂದ ಮೇಲೆನ ನೋಡ್ತೀನಿ. ಬರ್ರಿ ಒಳಗೆ ಹೋಗೋಣ. ಪುಟ್ಟಿ ಗುಂಡ ಎಲ್ಲಾದರೂ ಪೂಜೆ ಮಾಡ್ಬೇಕಾದ್ರೆ ಇರ್ರಿ ಅಂತ ಹೇಳಿನಿ. ನೋಡೋಗ್ರಿ, ಇಲ್ಲ ಮಾವರ ಹತ್ರ ಫೋನು ಇಲ್ಲ, ಹಂಗ ಒಂದು ಸ್ವಲ್ಪ ನೋಡಿ ಬರ್ರಿ ಹೋಗ್ರಿ. ಮಾವರ್ ಇಲ್ಲೇ ಎಲ್ಲಾದರೂ ಸೀನಪ್ಪ ಅಂಗಡಿ ಹತ್ರ ಇರ್ತಾರೆ ನೋಡ್ರಿ.
ಹ್ಞೂ ಆಯ್ತು, ನೋಡಿ ಕರ್ಕೊಂಡು ಬರ್ತೀನಿ ನಾನು. ಸೀರೆ ಅದು ಉಟ್ಕೊಂಡು ರೆಡಿ ಆಗಿ ಹೋಗ್ಬೇಗ.
ಹ್ಞೂ ಆಯ್ತು ರೀ. ರೀ Surprise ಅಂದ್ರಲ್ಲ, ಇವತ್ತು ತಗೊಂಡ್ ಬರ್ತೀರಾ ನಾಳೆ ತಗೊಂಡ್ ಬರ್ತೀರಾ?
ನೋಡ್ತೀನಿ ಗಂಗಾ, ಇವತ್ತಾದ್ರೆ ಇವತ್ತು ತೊಗೊಂಡು ಬರಬೇಕು, ಇಲ್ಲ ನಾಳೆ ತೊಗೊಂಡು ಬರ್ತೀನಿ.
ಇವತ್ತಾದ್ರೆ ಇವತ್ತು, ಇಲ್ಲ ನಾಳೆ ಅಂತಂದ್ರೆ ಏನಿರ್ಬೋದು? ಹ್ಞೂ ಇರ್ಲಿ ಇರ್ಲಿ, ಆಯ್ತು ತಗೊಳ್ರಿ, ನೀವು ಹೋಗಿ ಬರ್ರಿ ಹೋಗ್ರಿ. ಶಿವ ಶಿವ ಶಿವ, ಎಷ್ಟು ಸೆಕೆ ಆಗತೈತಿ ಇಲ್ಲಿ. ಅದಕ್ಕೆ ನನ್ನ ಮಗ ಇವು ಶಾವಿಗೆ ಒತ್ತಿ ಜಲ್ದಿ ಹೊರಗೆ ಹೋಗ್ಬಿಟ್ಟ ನೋಡ್ರಿ. ಈ ಹಬ್ಬಗಳು ಬಂದವು ಅಂತಂದ್ರೆ ಅಡುಗೆ ಮನೆಗೆ ನಾವು ಕೆಲಸನೇ ಮುಗಿಯಲ್ಲ. ಎಷ್ಟು ಜಲ್ದಿ ಎದ್ ಕೆಲಸ ಮಾಡ್ತೀವಂದ್ರೆ ಲೇಟ ಆಗ್ಬಿಡ್ತೈತಿ. ಗಂಗಾದ ರಂಗೋಲಿ ಹಾಕಿ ಆಯ್ತಾ ಇಲ್ಲ ಇನ್ನು? ಜಲ್ದಿ ಜಲ್ದಿ ಪೂಜೆ ಒಂದು ಮಾಡಿ ಮುಗಿಸಿದ್ರೆ ಉಳಿದಿರೋ ಕೆಲಸ ಆಮೇಲೆ ಬೇಕಾದ್ರೆ ಮಾಡಕ್ ಬರ್ತೈತಿ. ಗಂಗಾ ಗಂಗಾ, ಹಾ ಬಂದೆ ರೀ ಅತ್ತೆ. ಜಲ್ದಿ ಬಾ, ಒಂದ್ ಸ್ವಲ್ಪ ಇದಾಗೈತೆ, ಎಲ್ಲ ಮುಚ್ಚಿಡ್ ಬಾ. ನನಗೂ ಸೆಕೆ ಆಗತೈತೆ, ಇಲ್ಲಿಂದ ಯಾವಾಗ ಹೊರಗೆ ಹೋಗ್ತೀನೇನೋ ಅನ್ಸತೈತೆ. ಪೂಜೆದೆಲ್ಲ ರೆಡಿ ಆಗೈತೆ, ಜಲ್ದಿ ನೀನು ಸೀರೆ ಉಟ್ಕೊಂಡು ರೆಡಿ ಆಗಿ ಪೂಜೆ ಮಾಡ್ಬಿಡೋಣ. ಈ ಹುಡುಗರು ಎತ್ಲಾಗ ಹೋದ್ರು? ಪೂಜೆ ಟೈಮಲ್ಲಿ ಹೊರಗೆ ಕರ್ಕೊಂಡು ಹೋಗೈತೆ ನೋಡು ಅವ್ರ ತಾತ. ಹ್ಮ್ ಅತ್ತೆ, ಪುಟ್ಟಿ ಗುಂಡನ್ ಕರ್ಕೊಂಡ್ ಬರಕ್ ಹೋಗಿದ್ದಾರೆ ಅವ್ರು, ಇನ್ನೇನ್ ಬರ್ತಾರ್ರಿ. ಯಾರು ರಾಜು ಹೋಗಿದಾನ? ಹ್ಞೂ ಅವರೇ ಹೋಗಿದಾರೆ. ಹೌದೇನು? ಹ್ಞೂ ಹ್ಞೂ ಚಲೋ ಆತವ. ಇನ್ನೇನು ಶಾವಿಗೆ ಹೊತ್ತದ ಆಯ್ತು ನಂದು. ಗಂಗಾ, ನೀನು ಹೋಗಿ ಜಲ್ದಿ ಸೀರೆ ಉಟ್ಕೊಂಡು ರೆಡಿ ಆಗೋಗು, ನಾನೆಲ್ಲ ಮುಚ್ಚಿಟ್ಟು ಎಡೆಗೆ ರೆಡಿ ಮಾಡ್ತೀನಿ. ಬೇವು ಬೆಲ್ಲ ತಟ್ಟೆ ರೆಡಿ ಮಾಡಿಟ್ಟಿದ್ನಲ್ಲ, ಎಲ್ಲ ದೇವ್ರ ಮುಂದಕ್ಕೆ ಇಟ್ಟಿದ್ಯಾ? ಹ್ಞೂ ದೇವ್ರ ಮುಂದಕ್ಕೆ ಇಟ್ಟಿದ್ದೀನಿ ರೀ ಅತ್ತೆ. ಹೌದೇನು? ಕಾಯಿ ಎಲ್ಲ ಅಲ್ಲೇ ಐತಲ್ಲ, ನಡ್ರಿ ಪೂಜೆ ಮಾಡ್ಬಿಡೋಣ, ಇವರು ಬರ್ತಾರೆ ಈಗ. ಇದು ಮುಚ್ಚಿಟ್ಟು ಬರ್ತೀನಿ ನಾನು. ಏನು ಬೆಳಗಿನ ಸೀರೆ ಉಟ್ಕೊಳ್ಳೋದು ಬಿಟ್ಟು ಸೆಕೆ ಆಗ್ತೈತೆ ಬೇಡ ಅಂದು. ಇರಲಿ, ಹೊಸ ಸೀರೆ ಉಟ್ಕೋ. <laughs> ಇರ್ಲಿ ತಗೊಳ್ರಿ, ಈಗ ಉಟ್ಕೋತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತೀನಿ. ನಾವು ಆರಾಮದೇವಿ ನೋಡ್ರಿ ಫ್ರೆಂಡ್ಸ್. ಮತ್ತೇನ್ರಿ ಹಬ್ಬ ಎಲ್ಲ ಜೋರ? ಹ್ಮ್ ಬೇವು ತಿಂದರೆ ಕಹಿ, ಬೆಲ್ಲ ತಿಂದರೆ ಸಿಹಿ. ಸಿಹಿ ಕಹಿ ಎಲ್ಲರ ಜೀವನದಲ್ಲಿರುವ ಸುಖ ದುಃಖ ಸಮನಾಗಿ ಇರಲೆಂದು ದೇವರಲ್ಲಿ ಪ್ರಾರ್ಥಿಸೋಣ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಬರ್ರಿ ವಿಡಿಯೋನ ಮುಂದುವರ್ಸೋಣ. ಏನಂತಂದ್ರೆ ನಿನ್ನೆ ವಿಡಿಯೋದಲ್ಲಿ ಒಬ್ರು ಬಟ್ಟೆ ತಂದಿಲ್ಲ ಅಂತ ಕಾಮೆಂಟ್ ಹಾಕಿದ್ರಿ. ಎಲ್ಲ ಅದು ಮೈಂಡಿಗೆ ಬರ್ಲಿಲ್ರಿ. ನೋಡ್ರಿ ಫ್ರೆಂಡ್ಸ್, ನಾವು ಇವತ್ತು ಒತ್ತು ಶಾವಿಗೆ ಮಾಡಿದೀವ್ರಿ. ನನ್ನ ಮಗನಿಗೆ ಒತ್ತು ಶಾವಿಗೆ ಅಂತಂದ್ರೆ ಭಾಳ ಇಷ್ಟ ರೀ. ಹೋದ್ ಸತಿ ಮಾಡಿದೀನಿ ರೀ. ಆ ವಿಡಿಯೋ ನೀವು ನೋಡಿಲ್ಲ ಅಂತಂದ್ರೆ ಒಂದ್ಸಲ ಚೆಕ್ ಮಾಡ್ಕೊಂಬರ್ರಿ. ಇವತ್ತು ಬದ್ನೆಕಾಯಿ ಪಲ್ಯ, ಅನ್ನ, ಒಂದೆರಡು ನುಗ್ಗೆಕಾಯಿ ಸಿಕ್ಕಿದ್ವು ರೀ, ನುಗ್ಗೆಕಾಯಿ ಸಾರು, ಸೊಂಡಿಗೆ, ಹಪ್ಪಳ ಇಷ್ಟು ಮಾಡಿದೀವಿ ನೋಡ್ರಿ. ಇನ್ನೂ ಪೂಜೆ ಆಗಿಲ್ಲ, ಇವರೆಲ್ಲರೂ ಬಂದ್ರೆ ಪೂಜೆ ಮಾಡ್ತೀವ್ರಿ. ನನ್ನ ಮಗ ಏನೋ Surprise ತರ್ತೀನಂತ ಹೇಳ್ತಾ ಇದ್ದಾನ್ರಿ. ಅದೇನಂತ ನಂಗೂ ಗೊತ್ತಿಲ್ರಿ. ನೀವು ಎಲ್ಲರೂ ಕಾಮೆಂಟ್ ಮಾಡಿದಿರಿ. ನೋಡೋಣ್ರಿ ಏನು ತರ್ತಾರನ ಏನು ನಮಗೂ ಗೊತ್ತಿಲ್ಲ, ತಂದ ಮೇಲನ ಗೊತ್ತಾಗುತ್ತೆ ರೀ. ಅಮ್ಮ ತಾಯಿ, ನಿನ್ನ ಆಶೀರ್ವಾದ ಯಾವಾಗಲೂ ನಮ್ಮ ಕುಟುಂಬದ ಮೇಲೆ ಇರಲಿ ತಾಯಿ. ವರ್ಷ ವರ್ಷ ಮಳೆ ಬೆಳೆ ಕೊಟ್ಟು ಕಾಪಾಡಮ್ಮ. ನನ್ನ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಸದಾ ಕಾಲ ಕಾಪಾಡಮ್ಮ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ. ಅಲ್ಲಲ್ಲಲ್ಲಲ್ಲ, ಅಪ್ಪ ಮಗ ಇಬ್ರು ಮ್ಯಾಚಿಂಗು ಮ್ಯಾಚಿಂಗು. ಹ್ಮ್ ಹ್ಮ್ ಭಾಳ ಚಂದ ಕಾಣತ್ತೀರ ಇಬ್ರು. ಪುಟ್ಟಿ ಗುಂಡ, ನಂದ ದೃಷ್ಟಿ ಬರ್ತೈತೆ. ಹ್ಮ್ ರಾಜು ಬಾರಪ್ಪಯ್ಯ, ಕಾಯಿ ಹೊಡೆದು ಕೈ ಮುಗಿ ಬಾ. ಬೇವು ಬೆಲ್ಲ ತಿನ್ಸಿದ್ರ ಒಬ್ರಿಗೊಬ್ರು ಒಳ್ಳೇದಾಗ್ಲಪ್ಪ. ಹೀಗೆ ಕಷ್ಟ ಸುಖ ಎಲ್ಲ ಸಮನಾಗಿ ನೋಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ರಿ. ರಾಜು, ನಿಮ್ಮ ಅಪ್ಪ ಮತ್ತು ಮಕ್ಳು ಎಲ್ಲೋದ್ರು ನೋಡು, ಊಟ ಮಾಡಿ ಹೋಗೋದು ಬಿಟ್ಟು ಪಟಕ್ ದಿಶಿ ಹೊರಗೆ ಹೋಗ್ಬಿಡ್ತಾರೆ. ಮತ್ತೆ ಕರಿಯಾಕೊಬ್ರು ಹೋಗ್ಬೇಕು ಇವ್ರಿಗೆ. ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಗ್ಬಿಡುತ್ತೆ, ಹೊಟ್ಟೆ ಹಸ್ಕೊಂಡಿರ್ತಾರೆ ಮಕ್ಕಳು. ಗಂಗಾ, ನೀನು ಇದೇ ಸೀರೆ ಮ್ಯಾಗ ಊಟ ಮಾಡ್ತೀಯೇನು ಸೀರೆ ಬೇರೆ ದುಡ್ಕೋತೀನಿ ನೋಡು, ಊಟ ಮಾಡೋಣ ನೋಡ್ರಿ. ಅಯ್ಯೋ ಇಲ್ರಿ ಅತ್ತಿ, ಇದೇ ಸೀರೆಗೆ ಊಟ ಮಾಡೋದಾ? ಆಗಲ್ರಿ, ಭಾಳ ಸೆಕೆ ಆಗತೈತಿ. ಅದ ಬೆಳಗ್ಗೆ ಊಟಿದ್ನಲ್ರಿ, ಅದ ಉಡ್ತೀನಿ. ಹ್ಞೂ ಸೀರೆ ಬೇರೆ ದುಡ್ಕೊ ಹೋಗವ, ಸೆಕೆ ಆಗತೈತೆ. ರಾಜು, ಅದೇನೋ Surprise ಏನೋ ಅಂದೆ ಅಲ್ಲಪ್ಪ, ಎಲ್ಲೈತೆ?
<laughs> ಅಮ್ಮ ತಟ್ಟೆ ಇಟ್ಟು ನೀನು ಗಂಗಾ ಹೊರಗೆ ಬರ್ರಿ ಹೇಳ್ತೀನಿ.
ಹೊರಗದು ಏನು ಬೇಡಪ್ಪ, ಈಗ ಊಟ ಮಾಡೋ ನಡ್ರಿ, ಹತ್ತುವರೆ ಆಗೋಗೈತೆ. ಪಾಪ ಮಕ್ಕಳು ಹೊಟ್ಟೆ ಹಸ್ಕೊಂಡಿರ್ತಾರೆ. ಗಂಗಾ, ತಟ್ಟೆ ಮಾಡಿ ನಡಿ ನೀನು.
ಅಯ್ಯೋ ಅಮ್ಮ, ನಾನು ಹೇಳೋದಾದ್ರೂ ಪೂರ್ತಿ ಕೇಳಮ್ಮ. Surprise ಎಲ್ಲೈತಂದೆ ಅಲ್ಲ, ಹೊರಗೆ ಬರ್ರಿ, Surprise ಕಾದೈತಿ ನಿಮ್ಗೆ.
ಹೌದ್ರಿ, ಅವಾಗಿಂದ ಮತ್ತೆ ಏನು ಹೇಳಿಲ್ಲಲ್ರಿ ನಮ್ಗೆ. ಅತ್ತೆ ನಡ್ರಿ, ಹೋಗಿ ನೋಡೋಣ. ಹ್ಞೂ ನಡಿಯವ ನೋಡೋಣ.
ಅಪ್ಪಯ್ಯ, ಏನಿದು ಬಟ್ಟೆ ಮುಚ್ಚಿಟ್ಟಿರೋದು? ಅತ್ತೆ, ಇದೇ ರೀ Surprise ಅವ್ರದ್ದು. ಹ್ಞೂ ಹ್ಞೂ ಇದೇ ಏನು Surprise? ಅದಕ್ಕೆ ಬಟ್ಟೆ ಮುಚ್ಚಿಟ್ಟಿದೆಯಾ? ತೆಗಿಯಪ್ಪಯ್ಯ ನೋಡೋಣ.
ಹ್ಞೂ ಅಮ್ಮ, ಇದ Surprise. ಮುಂದಕ್ಕೆ ಬಾ, ಇಲ್ಲಿ ಹೇಳ್ತೀನಿ. ಅಪ್ಪ ಅಮ್ಮ ಎಳೀರಿ ಈಗ ಬಟ್ಟೆ.
I scooty! ಏನಪ್ಪಯ್ಯ ಇದು ಸ್ಕೂಟರ್ ತಗೊಂಡು ಬಂದ್ಬಿಟ್ಟಿದೆಯಾ? ಚಲೋ ತಗೊಳಪ್ಪಯ್ಯ, ಮನ್ಯಾಗ ಒಂದು ಇರ್ಬೇಕು, ಅರ್ಜೆಂಟಿಗೆ ಎಲ್ಲಾದ್ರೂ ಹೋಗಕ್ಕೆ ಬರೀ ಬೇರೆ ಗಾಡಿ ಇಸ್ಕೊಂಡು ಹೋಗೋದು ಆಗ್ತಿತ್ತು. ಚಲೋ ಆತು.
ಹ್ಞೂ ಅಮ್ಮ, ಸ್ಕೂಟರ್ ಅಂತಂದ್ರೆ ಎಲ್ಲರೂ ಹೊಡಿಬೋದು, ಗಂಗಾ, ನೀನು, ಅಪ್ಪಾಜಿ. ಬೈಕ್ ತೊಗೊಂಡು ಬಂದ್ರೆ ನಾನು ಡ್ಯೂಟಿ ಮೇಲೆ ಇರ್ತೀನಿ, ಇಲ್ಲಿ ಯಾರು ಹೊಡೆಯೋರು ಇರಲ್ಲ, ಏನಿಲ್ಲ. ಅದಕ್ಕೆ ಸ್ಕೂಟಿ ತೊಗೊಂಡು ಬರ್ಬೇಕಂತ ಪ್ಲ್ಯಾನಿಂಗ್ ಮಾಡಿದೆ. ಗಂಗಾ, ಹೇಗೆ ಅನ್ನಿಸ್ತು ನನ್ನ Surprise?
ಕೇಳ್ತಿರಲ್ರಿ, ಭಾಳ ಇಷ್ಟ ಆಯ್ತ್ರಿ. ನನ್ನ ಸ್ಕೂಟಿ ಹೊಡಿಬೇಕಂತ ಭಾಳ ದಿನದಿಂದ ಆಸೆ ಐತ್ರಿ. ಅದೊಂದು ಆಸೆ ಪೂರೈಸಿರೋದಕ್ಕೆ thank you thank you thank you ರೀ ಯಜಮಾನ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ thank you so much ರೀ. ನಿನ್ನೆ ವಿಡಿಯೋದಲ್ಲಿ ನಾನು ಗೆಸ್ ಮಾಡ್ರಿ ಅಂತ ಹೇಳಿದ್ದಕ್ಕೆ ಭಾಳ ಮಂದಿ ರೆಸ್ಪಾನ್ಸ್ ಮಾಡಿದಿರಿ. ಅದಕ್ಕೆ ಎಷ್ಟು thanks ಹೇಳಿದ್ರು ಸಾಲ್ರಿ. ಗ್ಯಾಸ್ ಸ್ಟವು, ಕಾರು, ಬೈಕು, ಅಮ್ಮನಿಗೆ ಕಿವಿ ಓಲೆ, ಗೋಲ್ಡು ಅಂತೆಲ್ಲ ಮೆಸೇಜ್ ಹಾಕಿದ್ರಿ. ಅದು ಯಾವುದೂ ಅಲ್ರಿ, ಸ್ಕೂಟರ್ ತರಬೇಕಂತಿದ್ದೆ ರೀ ನಾನು. ಯಾಕಂತಂದ್ರೆ ನಾನು ಡ್ಯೂಟಿಗೆ ಹೋದ್ಮೇಲೆ ನಮ್ಮ ಅಪ್ಪಾಜಿ ಸ್ಕೂಟರ್ ಹೊಡಿತಾರೆ, ಇಲ್ಲ ಅಂದ್ರೆ ಗಂಗಾ, ಅತ್ತೆ ಸೊಸೆ ಇಬ್ಬರು ಸಂತೆಗೆ ಹೋಗೋತಾರ. ಆ ಥರ ಏನಾದರೂ ಒಂದು ವೀಡಿಯೋಸ್ಗಳನ್ನ ಮಾಡ್ಬೋದು ಮುಂದೆ ಅಂತ ನಾನು ಇದು ಸ್ಕೂಟಿ ತೊಗೊಂಡು ಬರೋ ಥರ ಒಂದು ವಿಡಿಯೋ ಮಾಡಿದೆ ರೀ. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಳ್ರಿ. ಆಯ್ತು ಫ್ರೆಂಡ್ಸ್, ಈ ವಿಡಿಯೋನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ರೀ. ಅಮ್ಮ, ನೀನು ಹೇಳಿ.
ನೋಡ್ರಿ ಫ್ರೆಂಡ್ಸ್, ನನ್ನ ಮಗ ಸ್ಕೂಟರ್ ತಗೊಂಡು ಬಂದಿದ್ದಾನ. ನನಗಂತೂ ಭಾಳ ಖುಷಿ ಆಯ್ತ್ರಿ ಅಪ್ಪ. ಹಬ್ಬದ ದಿನ ತಗೊಂಡು ಬಂದಿದ್ದಾನ, ಚಲೋ ಆತು. ಏನು ಗೊತ್ತೇನ್ರಿ ಫ್ರೆಂಡ್ಸ್, ಈ ವಿಡಿಯೋ ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತಂದ್ರೆ, ಅವರು ನಾರ್ಮಲ್ ಬಟ್ಟೆಲಿ ಇದ್ರೇನ ಚಲೋ ಅನಿಸ್ತೈತ್ರಿ. ಆ ಕಡೆ ಈ ಕಡೆ ಮೂವ್ ಮಾಡೋದು, ಅದನ್ನು ನಾನು ಡ್ರೆಸ್ನ ಲಾಕ್ ಮಾಡಿದ್ರು ಅದು ಆ ಕಡೆ ಈ ಕಡೆ ಆಗ್ತೈತ್ರಿ. ಅದು ಸ್ವಲ್ಪ ಸ್ವಲ್ಪ ಎಲ್ಲ ಬೇಜಾರಾಯ್ತ್ರಿ. ಯಾಕಂದ್ರೆ ವಿಡಿಯೋ ಬೇಗ ಬೇಗ ಮಾಡೋಕ್ಕಾಗಲ್ರಿ. ಈಗ ಅದೇ ಬಟ್ಟೆಲಿದ್ರು ನೀವು ಆಮೇಲೆ ಅಯ್ಯ ಹಳೆ ಬಟ್ಟೆಲೇ ಹಬ್ಬ ಮಾಡಿದ್ರೆ ಹಾಗೆ ಹೀಗೆ ಅಂತ ಕಾಮೆಂಟ್ ಹಾಕ್ತಿದ್ರಿ. ಹಾಗಾಗಿ ನಾನು ಕಷ್ಟ ಆದರೆ ಆಗಲಿ ಅಂತ ಇದನ್ನು ಒಂದು ಪಿ ಎನ್ ಜಿ ಕಟ್ ಮಾಡಿಕೊಂಡು ಪುಟ್ಟಿ ಗುಂಡ ಮತ್ತು ಗಂಗಾಗ ಹೊಸ ಡ್ರೆಸ್ ಥರ ಹಾಕಿದ್ದೀನಿ ರೀ. ನನಗೆ ಎಲ್ಲೋ ನೂರಲ್ಲಿ ಒಂದು ಇಬ್ಬರು ಮೂವರಷ್ಟೇ ರೀ ಬ್ಯಾಡ್ ಕಾಮೆಂಟ್ ಹಾಕೋದು. ಇಲ್ಲ ಅಂತಂದ್ರೆ ನಾನು ಹೇಗೆ ವಿಡಿಯೋ ಮಾಡಿದ್ರು ಅಷ್ಟು ಇಷ್ಟಪಟ್ಟು ನೋಡಿ ಕಾಮೆಂಟ್ ಮಾಡ್ತೀರಲ್ರಿ, ಅದ ನನ್ನ ಪುಣ್ಯ ಅನ್ಕೋತೀನಿ ರೀ. ಆಯ್ತು ರೀ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಈ ವಿಡಿಯೋ ಹೇಗೆ ಆಗೈತೆ ಏನು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ರೀ ಫ್ರೆಂಡ್ಸ್. ದಯವಿಟ್ಟು ಯಾರು ಬೈಯೋದಕ್ಕೆ ಹೋಗ್ಬೇಡ್ರಿ. ಲಾಸ್ಟಿಗೆ ಇಷ್ಟು ಮಾತಾಡಿದ್ದೀನಂತ ಒಂದು ಸ್ಕ್ರೀನ್ ರೆಕಾರ್ಡರ್ ಮಾಡಿ ಇಟ್ಕೊಂಡಿದ್ದೀನಿ ರೀ ನಾನು. ಲಾಸ್ಟಿಗೆ ಹಾಕ್ತೀನಿ ನೋಡ್ರಿ. ಈಗಂತಂದ್ರೆ ಗಿರಿಜಕ್ಕ ಕ್ಯಾರೆಕ್ಟರ್ ಮೂವ್ ಮೂವ್ ಮಾಡಕ್ಕೆ ಹೋದ್ರೆ ಆ ಪುಟ್ಟಿ ಗುಂಡ ಡ್ರೆಸ್ ಮೂವ್ ಆಗ್ತೈತ್ರಿ. ಆ ಕಡೆ ಈ ಕಡೆ ಮಾಡೋಷ್ಟ್ರಲ್ಲಿ ಭಾಳ ಟೈಮ್ ಆಗ್ಬಿಡ್ತ್ರಿ. ನನಗೆ ವಿಡಿಯೋ ಇವತ್ತು ಹಾಕೋಕ್ಕಾಗಲ್ಲ ಅಂತ ನನಗೆ ಗೊತ್ತು ರೀ. ನಾಳೆ ಆದರೂ ಅಪ್ಲೋಡ್ ಮಾಡ್ತೀನಿ ರೀ ಈ ವಿಡಿಯೋನ. ಆಯ್ತು ಫ್ರೆಂಡ್ಸ್, ಇವತ್ತು ಹಬ್ಬ ಎಲ್ಲ ಮಾಡಿದ್ರಿ, ನಮ್ಮದು ಹಬ್ಬ ಆಯ್ತು ರೀ. ನಾಳೆ ಇನ್ನೇನು ಚಂದ್ರನ್ ನೋಡಿ ಕೈ ಮುಗಿಯೋದ್ರಿ, ಹೋಳಿಗೆ ಮಾಡೋದು ನಾಳೆ. ಇವತ್ತು ಶಾವಿಗೆ ಊಟ ಮಾಡಿದ್ವಿ ರೀ.
ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಆ, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.